ಹಲೋ ಹಾಯ್ ನಮಸ್ಕಾರ, Amruta Aduge Ruchi ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತು ಸಬ್ಬಸ್ಗಿ ಬಳಸಿ ಬಜ್ಜಿ ಕ್ರಿಸ್ಪಿಯಾಗಿ ಯಾವ ಥರ ಮಾಡೋದಂತ ನೋಡೋಣ್ರಿ. ನೋಡ್ರಿ ಎಷ್ಟು ಮಸ್ತಾಗ್ಯಾವ ಬಜ್ಜಿ. ಉಳ್ಳಾಗಡ್ಡಿ ಬಜ್ಜಿ ಥರನೇ ಇದ್ರೊಳಗೆ ನಾವು ಸ್ವಲ್ಪ ಸಬ್ಬಸ್ಗಿ ಹಾಕಿ ಮಾಡಿದ್ರೆ ಮಸ್ತ್ ಟೇಸ್ಟ್ ಆಗ್ತಾವೆ ರೀ. ಬರ್ರಿ ಹಾಗಾದ್ರೆ ಹೆಂಗೆ ಮಾಡೋಣಂತ ಈಸಿಯಾಗಿ ನೋಡ್ಕೊಂಬರೋಣ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹೀಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರ್ರಿ. ಬರ್ರಿ ಹಾಗಾದ್ರೆ ಸಬ್ಬಸ್ಗಿ ಬಜ್ಜಿ ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಕಡಲೆ ಹಿಟ್ಟು ಮಾತ್ರ ಪ್ಯೂವರ್ ಕಡಲೆ ಹಿಟ್ಟನ್ನೇ ಇರಬೇಕು. ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳತ್ತೀನಿ. ಸ್ವಲ್ಪ ಹೆಚ್ಚು ಈರುಳ್ಳಿ ಹಾಕ್ಕೋಬೇಕ್ರಿ. ಈರುಳ್ಳಿ ಜಾಸ್ತಿ ಆದ್ರೆ ಪಕೋಡ ಮಸ್ತ್ ಆಗ್ತಾವೆ ರೀ. ಅದಕ್ಕೆ ಹೆಚ್ಚಿಟ್ಕೊಂಡಂಥ ಸಬ್ಬಸ್ಗಿನ ತೊಳೆದು ಹಾಕ್ಕೊಳತ್ತೀನಿ. ಸ್ವಲ್ಪ ಕರ್ಬೇವು ಹಾಕ್ಕೊಂಡೇನಿ ಮತ್ತು ಸ್ವಲ್ಪ ಅಜ್ವಾನ ಈ ಥರ ತಿಕ್ಕಿ ಹಾಕ್ಕೊಂಡ್ರೆ ವಾಸನೆ ಮಸ್ತ್ ಬರ್ತಾವೆ ರೀ. ಸ್ವಲ್ಪ ಹವಿಜ್ ಕಾಳು ಹಾಕ್ಕೋಬೇಕು, ಬಜ್ಜಿಗಿದು ಟೇಸ್ಟ್ ಮಸ್ತ್ ಕೊಡುತ್ತೆ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಖಾರ ಮಾಡ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳತ್ತೀನಿ. ಸ್ವಲ್ಪ ಬಿಸಿ ಮಾಡಿ ಎಣ್ಣೆ ಹಾಕ್ಕೋಬೇಕ್ರಿ, ಅಂದ್ರೆ ಕ್ರಿಸ್ಪಿ ಆಗ್ತಾವೆ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಬಿಡೋಣ್ರಿ. ಈ ಥರ ಕರೆಕ್ಟಾಗಿ ಎಲ್ಲ ಬಜ್ಜಿ ಹಿಟ್ಟು ಹದಕ್ಕೆ ಬರೋ ಥರ, ಪೂರ್ತಿ ಅಳಕೂ ಆಗಬಾರ್ದು ಮತ್ತು ಗಟ್ಟಿನೂ ಆಗಬಾರ್ದು. ಗಟ್ಟಿ ಆದ್ವು ಅಂದ್ರೆ ಬಜ್ಜಿ ಕ್ರಿಸ್ಪಿನೂ ಆಗಂಗಿಲ್ಲ ಮತ್ತು ಒಳಗೆ ಸಾಫ್ಟ್ನೂ ಬರಲ್ಲ. ಈ ಥರ ಕನ್ಸಿಸ್ಟೆನ್ಸಿ ಇರ್ಬೇಕು ರೀ. ಈ ಥರ ಹಿಟ್ಟು ರೆಡಿ ಆತಂದ್ರೆ ಬಜ್ಜಿ ಎಲ್ಲರೂ ಆರಾಮಾಗಿ ಮಾಡಬಹುದು. ನೋಡೀಗ ನಮ್ಮದು ರೆಡಿ ಆಗೈತಿ. ಸೋಡಾ ಪುಡಿ ಹಾಕಿರ್ತೀವಲ್ಲ ರೀ ಸ್ವಲ್ಪ, ಅದಕ್ಕೆ ಜಲ್ದಿ ನಾವು ಇದು ಆಗಿಬಿಡುತ್ತೆ, ಉಬ್ಬಿಬಿಡುತ್ತೆ ಹಿಟ್ಟು. ಈಗ ಒಂದು ಪಾತ್ರೆ ಒಳಗೆ ಎಣ್ಣೆ ಒಂಟಿ ಬಿಸಿ ಆಗೈತಿ. ಒಂದೊಂದಾಗೆ ಬಜ್ಜಿ ಹಾಕ್ಕೊಳಕತ್ತೀನಿ. ಗಟ್ಟಿ ಅಂತಿ ಆಗಂಗಿಲ್ಲ ರೀ, ಆದ್ರೆ ಹಿಟ್ಟು ಮಾತ್ರ ಒಂದು ಹತ್ತು ನಿಮಿಷ ನೆನೆದ್ರೆ ಸಾಕು. ಈಗ ಬಜ್ಜಿ ಎಲ್ಲ ಬಿಟ್ಕೊಂಬಿಡೋಣ್ರಿ. ನೋಡೋಣಂತ ಯಾವ ಥರ ಆಗ್ತಾವೆ ಬಜ್ಜಿ. ನಾನು ಮಾಡೋ ರೆಸಿಪಿಯನ್ನು ಎಲ್ಲನೂ ಕರೆಕ್ಟಾಗಿ ನೀವು ನೋಡ್ಕೊಂಡ್ರಂದ್ರೆ ನೀವು ಈಸಿಯಾಗಿ ಎಲ್ಲ ರೆಸಿಪಿನೂ ಮಾಡ್ಬೋದು ರೀ. ಹೀಗೆ ನಾನು ಮಾಡೋ ಅಡುಗೆಯನ್ನು ರೆಸಿಪಿನ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡ್ರಿ. ನೋಡಿರಿ ಯಾವ ಥರ ಕ್ರಿಸ್ಪಿ ಆದವು ಬಜ್ಜಿ. ಮುಗೀತ್ರಿ ಸಬ್ಬಸ್ಗಿ ಬಜ್ಜಿ ರೆಡಿ ಆದವು. ನೋಡಿರಿ ಯಾವ ಥರ ಸಾಫ್ಟ್ ಆಗ್ಯಾವಂತ, ಫುಲ್ ಕ್ರಿಸ್ಪಿ ಮತ್ತು ಸ್ಪಂಜ್ ಥರ ಒಳಗೆಲ್ಲ ಸಾಫ್ಟಾಗಿ ಫ್ರೈ ಆಗೈತ್ರಿ ಹಿಟ್ಟು. ಈ ಥರ ಈಸಿಯಾಗಿ ನೀವು ಮಾಡ್ಕೋಬಹುದು. ಈಸಿಯಾಗಿ ಕ್ರಿಸ್ಪಿಯಾಗಿ ಸಬ್ಬಸ್ಗಿ ಪಕೋಡ, ಸಬ್ಬಸ್ಗಿ ಬಜ್ಜಿ ಅಂತ ರೆಡಿ ಆದವು ರೀ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ thank you so much.